ಕನ್ನಡಾಂಬೆ ರಕ್ಷಣಾ ವೇದಿಕೆ ಜಿಲ್ಲಾ ಮತ್ತು ತಾಲೂಕು ಘಟಕದ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಾಗೂ ಅಂಬೇಡ್ಕರ್ ಜಯಂತಿ ಪ್ರಯುಕ್ತ ಮಹಿಳಾ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಮೂಡ ಮುಂಭಾಗದ ರೋಟರಿ ಸಭಾಂಗಣದಲ್ಲಿ
ಅವರನ್ನ ಸ್ಮರಣೆ ಮಾಡ್ತಾ ಇದ್ದೇವೆ. ಹಾಗೆ ನಾನಾಗ್ಲೇ ಹೇಳಿದಾಗೆ ಪ್ರೊಫೆಸರ್ ನಾಗಣ್ಣ ಅವರು, ಜಯಪ್ಪ ಹೊನ್ನಳ್ಳಿ ಅವರು ಮತ್ತೆ ಕವೀಶ್ ಅವರು ಕೂಡ ತುಂಬಾ ಚೆನ್ನಾಗಿ ಮಾತಾಡೋರಿದ್ದಾರೆ. ಹಾಗಾಗಿ ನನ್ನ
ಇದುವರೆಗೂ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದಂತಹ ಶ್ರೀ ಅಂಶಿ ಪ್ರಕಾಶ್ ಕುಮಾರ್ ಕುಮಾರ್
ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಅಂಸಿ ಪ್ರಸನ್ನಕುಮಾರ್ ಅವರು, ಮುಖ್ಯ ಅತಿಥಿಗಳಾಗಿ ಕವೀಶ್ ಗೌಡರು, ಜಯಪ್ಪ ಹೊನ್ನಳ್ಳಿ, ಸನ್ಮಾನಿತರಾಗಿ ವಿದ್ಯುತ್ ನಿಗಮ ಬೆಸ್ಕಾಂನ ಲಕ್ಷ್ಮೀಶ್ ಕೆ, ಡಾಕ್ಟರ್ ಚಿತ್ರಾ ಬಿಳಿಗಿರಿ, ನೇಹಾ, ರಾಜ್ಯ ಮಟ್ಟದ ಕ್ರೀಡಾಪಟು ಕುಮಾರಿ ಭಾರತಿ. ಅಧ್ಯಕ್ಷತೆಯನ್ನು ರಾಜಶೇಖರ್, ರಾಜ್ಯಾಧ್ಯಕ್ಷರು ಕನ್ನಡಾಂಬೆ ರಕ್ಷಣಾ ವೇದಿಕೆ ಹಾಗೂ ಮಂಜುಳಾ ಜಿಲ್ಲಾ ಅಧ್ಯಕ್ಷರು ಮತ್ತು ಕನ್ನಡಾಂಬೆ ರಕ್ಷಣಾ ವೇದಿಕೆಯ ಎಲ್ಲ ಸದಸ್ಯರುಗಳು ಪಾಲ್ಗೊಂಡಿದ್ದರು.
ವಿಷಯಗಳನ್ನ, ಸಾಧಕರನ್ನ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತೊಡಗಿಸ್ಕೊಂಡಿರೋರ್ನ ನೀವು ಐಡೆಂಟಿಫೈ ಮಾಡಿ ಅವ್ರಿಗೆ ಸನ್ಮಾನ ಮಾಡುವಂಥ ಕೆಲಸಗಳು ಇದೆಯಲ್ಲ, ತುಂಬ ಒಳ್ಳೆಯ ಕೆಲಸ ಮಾಡ್ತಾ ಇದ್ದೀರಿ. ನಿಮಗೆ ಮತ್ತು ನಿಮ್ಮ ಸಂಘಟನೆಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕಂದರೆ ನಾವು ಮಾಡಬೇಕಾಗಿರುವಂಥ ಕೆಲಸಗಳನ್ನು ಎಲ್ಲೋ ನೀವು ಅದನ್ನು ಮಾಡ್ತಾ ಇದ್ದೀರಿ. ನಿಮ್ಮ ಜೊತೆ ನಾನು ವೈಯಕ್ತಿಕವಾಗಿ ಆಗಲಿ, ನನ್ನ ಸಂಘಟನೆಗಳ ಮೂಲಕನೇ ಆಗಲಿ ನನ್ನ ಸಂಪೂರ್ಣ ಸಹಕಾರ ಸದಾ ಇರುತ್ತೆ. ಯಾಕಂದರೆ ನಾವೆಲ್ಲರೂ ಯಾವುದಾದ್ರೂ ಒಂದು ರೀತಿಯಲ್ಲಿ ಜನರಿಗಾಗಿ ಕೆಲಸ ಮಾಡ್ಬೇಕಂತಲೇ ನಾವು ಹೊರಟಿರುವಂಥವ್ರು. ಅದು ರಾಜಕೀಯ ಆಗಲಿ, ಬೇರೆ ಕ್ಷೇತ್ರ ಆಗಲಿ, ಈ ಎಲ್ಲದರ ಮೂಲಕ ಜನರಿಗೆ ನಮ್ಮ ಕಡೆಯಿಂದ ಕೆಲಸ ಆಗಬೇಕು, ಅಭಿವೃದ್ಧಿ ಆಗಬೇಕು. ಏನು ಇವತ್ತು ಸಂವಿಧಾನದ ಶಿಲ್ಪಿಗಳಾದಂಥ ಭಾರತದ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ವಿಚಾರಧಾರೆಗಳಿತ್ತು, ಅದನ್ನು ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಸಮಾನವಾದಂಥ ಹಕ್ಕಿದೆ, ಸಮಾನವಾದಂಥ ಅವಕಾಶಗಳಿರಬೇಕು, ಅದು ಯಾವುದೇ ಕ್ಷೇತ್ರದಲ್ಲೇ ಆಗಲಿ.
ಸನ್ಮಾನಿತರಾದಂಥ ಬೇರೆ ಬೇರೆ ಕ್ಷೇತ್ರದ ಮಹನೀಯರು ಮತ್ತು ಮಹಿಳೆಯರಿದ್ದೀರಿ. ಲಕ್ಷ್ಮೀಶ ಕೆ ಕೆ ಅವರು ನಮ್ಮ ಬೆಸ್ಕಾಂ ವಿದ್ಯುತ್ ನಿಗಮ ಬೆಸ್ಕಾಂ ಮೈಸೂರು ಅದರ ಅಧಿಕಾರಿಯಾಗಿ ಸನ್ಮಾನಿತರಾಗಿದ್ದಾರೆ. ವಿದುಷಿ ಡಾಕ್ಟರ್ ಚಿತ್ರ ಬೆಳಗಿರಿ ಅವರು ನೃತ್ಯ ಮತ್ತು ಸಂಗೀತ ಕ್ಷೇತ್ರದಿಂದ ಸನ್ಮಾನಿತರಾಗಿದ್ದಾರೆ. ನೇಹ ಅವರು, ಶ್ರೀಮತಿ ನೇಹ ಅವರು ಗ್ರಾಮ ಪಂಚಾಯತಿ ಸದಸ್ಯರು, ಬಹಳ ಮುಖ್ಯ. ಅವರು ಕೂಡ ಸಾರ್ವಜನಿಕ ಜೀವನದಲ್ಲಿ ಸಾಧನೆ ಮಾಡ್ತಾ ಇರ್ತಕ್ಕಂಥವ್ರು. ಕುಮಾರಿ ಭಾರತಿ ಬಗ್ಗೆ ಈಗಾಗಲೇ ನಾನು ಹೇಳಿದ್ದೀನಿ. ಒಟ್ಟಿನಲ್ಲಿ ಈ ಸಂದರ್ಭ ಬಹಳ ಒಂದು ಸಂಯುಕ್ತವಾದಂಥ ಈ ಸಮಾರಂಭ ಅರ್ಥಪೂರ್ಣವಾದ್ದು ಅಂತ ಹೇಳಿ ಅಧ್ಯಕ್ಷರಾದಂಥ ರಾಜಶೇಖರ್ ಅವರಿಗೂ.
ವತಿ ನೃತ್ಯ ಕ್ಷೇತ್ರ ಹಾಗೂ ಸಂಗೀತ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡಂತಹ ನಾನು ಆ, ಗ್ರಾಮೀಣ ಪ್ರತಿಭಾ ಕಲಾವಿದರುಗಳು ತುಂಬ ಗ್ರಾಮೀಣ ಪ್ರದೇಶಗಳಲ್ಲಿ ಭರತನಾಟ್ಯದಿಂದ ತುಂಬ ವಂಚಿತ ವಂಚಿತರಾಗಿದ್ದಾರೆ. ಸೊ ಅಂತಹ ಊರುಗಳಲ್ಲಿ ನಾನು ಪ್ರದೇಶಗಳಲ್ಲಿ ಇಪ್ಪತ್ತ ನಾಲ್ಕು ವರ್ಷಗಳಿಂದ ಕಠಿಣ ಅಭ್ಯಾಸ, ಅಂದರೆ ರಾತ್ರಿ ಹನ್ನೆರಡೂವರೆ ಆದರೂ ನಾನು ಜರ್ನಿ ಮಾಡ್ತಾ ತುಂಬ ಅನೇಕ ಮಕ್ಕಳಿಗೆ, ಹಳ್ಳಿಯ ಮಕ್ಕಳಿಗೆ ಒಂದು ನೃತ್ಯ ತರಬೇತಿಯನ್ನು ಕೊಡ್ತಾ ಇದ್ದೀನಿ. ಸೊ ಹಾಗಾಗಿ ತಾವೆಲ್ಲರೂ ಕೂಡ ಭರತನಾಟ್ಯ, ಯಕ್ಷಗಾನ, ಸಂಗೀತ ಇವೆಲ್ಲ ಏನಿದೆ ಅವೆಲ್ಲ ಒಂದು ಆ, ದೈವಿಕ ಕಲೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತೆಲ್ಲ ರಿಯಾಲಿಟಿ ಶೋಗಳು ಬಂದಿರಬಹುದು ಅಥವಾ ತುಂಬ ಅದೆಲ್ಲ ಆ, ಪ್ರಾಣಕ್ಕೆ ತುಂಬ ವಿಪತ್ತುಗಳಿದೆ. ಅದೆಲ್ಲ ಒಂದು ಆರು ತಿಂಗಳು ಟಿ ವಿ ಮಾಧ್ಯಮದಲ್ಲಿ ಬಂದು ಫೇಮಸ್ ಆಗಿ ಹೋಗುವಂಥ ಕಲೆಗಳಲ್ಲ. ಇದು ಶಾಶ್ವತವಾಗಿರುವಂತಹ, ಶಾಸ್ತ್ರೀಯಬದ್ಧವಾಗಿರುವಂತಹ, ಶಾಸ್ತ್ರವನ್ನ ಅರಿತಿ ಅಧ್ಯಯನ ಮಾಡುವಂತಹ ಕಲೆಗಳಾಗಿರೋದ್ರಿಂದ ತಮ್ಮೆಲ್ಲ ಅಕ್ಕಪಕ್ಕ ತಮ್ಮ ಮಕ್ಕಳನ್ನು ಕೂಡ ಈ ಶಾಸ್ತ್ರೀಯ ಸಂಗೀತ ಹಾಗೂ ನೃತ್ಯ, ಯಕ್ಷಗಾನ, ಕಲರಿಪಟ್ಟು ಇಂತಹ ಅನೇಕ ಒಂದು ಆ, ಕಲೆಗಳಿದೆ. ಅದನ್ನೆಲ್ಲ ನೀವೆಲ್ಲ ಉಳಿಸ್ಬೇಕು. ಮತ್ತೆ ರಂಗಭೂಮಿ ಕ್ಷೇತ್ರ ನಾವು ಕಂಡಂತಹ ತುಂಬ ಅತ್ಯದ್ಭುತವಾಗಿರುವಂತಹ ಕ್ಷೇತ್ರ. ಶಾಸ್ತ್ರಬದ್ಧವಾಗಿರುವಂತಹ ಎಲ್ಲ ಕಲೆಗಳನ್ನು ತಾವೆಲ್ಲರೂ ಮನಸ್ಸಿಗೆ ಹಾಕೊಂಡು ತಮ್ಮ ತಮ್ಮ ಮಕ್ಕಳನ್ನ ಅದರಲ್ಲಿ ಪಳಗಿಸುವ ಮುಖಾಂತರ ಮತ್ತೆ ಗುರು ಶಿಷ್ಯ ಪರಂಪರೆಯನ್ನ ಉಳಿಸುವ ಮತ್ತು ಬೆಳೆಸುವ ನಿಟ್ಟಿನಲ್ಲಿ ನನ್ನ.
ಒಂದು ಅಂಗವಿಕಲ ಮಗು ಇದ್ರೆ ಅಂಗವಿಕಲ ಮಗುವಿನ ಬಗ್ಗೆ ವಿಶೇಷವಾದ ಕಾಳಜಿ, ಪ್ರೀತಿ, ಪುರಸ್ಕಾರ, ಪ್ರಶಂಸೆ ಎಲ್ಲವೂ ಇರುತ್ತೆ ಆ, ಆ ತಾಯಿಗೆ. ಯಾಕಾಗಿ ಅಂದ್ರೆ ಅದು ಅಸಹಾಯಕ ಮಗು ಅಂತ. ಹಾಗೆ ಎಲ್ಲರನ್ನ ತಮ್ಮ ಮಾತೃತ್ವದಿಂದ ನೋಡಿದಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಎಲ್ಲರಿಗೆ ಬದುಕುವ ಹಕ್ಕನ್ನ, ಬಾಳುವ ಹಕ್ಕನ್ನ, ಮಾತನಾಡುವ ಹಕ್ಕನ್ನ, ಜೀವಿಸುವ ಹಕ್ಕನ್ನ, ಮತದಾನ ಮಾಡುವ ಹಕ್ಕನ್ನ, ಶೂದ್ರಾತ್ರಿ ಶೂದ್ರರ ಜೊತೆಗೆ ಮಹಿಳೆಯರಿಗೆ ಕೂಡ ಸಮಾನತೆಯನ್ನ ನೀಡಿ ನಾವೆಲ್ಲ ಒಂದು ಗೌರವಯುತವಾದ ಒಂದು ಅವಿನಾಭಾವ ಸಂಬಂಧದಿಂದ ಪರಸ್ಪರ ಗೌರವಿಸ್ತಾ, ಪ್ರೀತಿಸ್ತಾ, ಸ್ನೇಹಿಸ್ತಾ ಬಾಳುವ ಹಾಗೆ ಒಂದು ಸಂವಿಧಾನವನ್ನು ಕೊಟ್ಟಿದ್ದಾರೆ. ಆ ಕಾರಣಕ್ಕಾಗಿ ಅವರಲ್ಲೂ ತಾಯ್ತನ ಇದೆ ಮತ್ತು ಮಹಿಳೆಯರಲ್ಲಂತೂ ಸೃಜನಶೀಲ ಮನೋಧೋರಣೆ ಸಾಕಷ್ಟು ಇರ್ತದೆ.
ಇಂತಹ ಗಣ್ಯ ವ್ಯಕ್ತಿಗಳ ಜೊತೆ ನಾವು ಒಂದ್ ಸ್ವಲ್ಪ ಒಡನಾಟಗಳನ್ನ ಇಟ್ಕೊಂಡ್ರೆ ಹೂವಿನ ಜೊತೆ ಅಲ್ಲ ನಾರು ಸ್ವರ್ಗಕ್ಕೆ ಸೇರ್ತು ಅನ್ನಂಗೆ ನಿಮ್ಗಳ ಜೊತೆ ನಾವು ಒಂದ್ ಸ್ವಲ್ಪ ನಿಮ್ಮ ನಿಮ್ಮಲ್ಲಿರುವಂತಹ ಕಲೆಯನ್ನ ನಮ್ಗೆ ಒಂದ್ ಸ್ವಲ್ಪ ಬರುತ್ತೆ ಅನ್ನೋ ಒಂದು ಒಂದು ಆಸೆ. ಸಹ ಕನ್ನಡದ ದೀಕ್ಷೆಯನ್ನ ತಗೊಂಡು ಕನ್ನಡಕ್ಕಾಗಿ, ಕನ್ನಡಿಗರಿಗಾಗಿ ಒಂದು ಕನ್ನಡಾಂಬೆ ರಕ್ಷಣಾ ವೇದಿಕೆಯನ್ನು ಸತತವಾಗಿ ಐದು ವರ್ಷಗಳಿಂದ ಯಾವುದೇ ವಿಚಾರ ಬಂದಾಗ ಧ್ವನಿ ಎತ್ತುವ ಕೆಲಸವನ್ನ, ಸಾಕಷ್ಟು ಹೋರಾಟಗಳನ್ನ, ಕಾರ್ಯಕ್ರಮಗಳನ್ನ, ಅರ್ಥಪೂರ್ಣವಾದ ಕಾರ್ಯಕ್ರಮಗಳನ್ನ ಕನ್ನಡಾಂಬೆ ರಕ್ಷಣಾ ವೇದಿಕೆ ಬಳಗ ಮಾಡ್ಕೊ ಬರ್ತಾ ಇದೆ. ಅದಕ್ಕೆ ಸಹಕಾರ ಮಾಡ್ತಿರುವಂತಹ ನನ್ನ ಬಳಗದ ಸದಸ್ಯರಿಗೆ ನನ್ನ ಪ್ರೀತಿಪೂರ್ವಕ ಒಂದು ನಮನಗಳು. ಯಾಕಂತಂದ್ರೆ ಇವತ್ತು.
ಕನ್ನಡಾಂಬೆ ರಕ್ಷಣಾ ವೇದಿಕೆ ಸಾಕಷ್ಟು ಬರೀ ಕಾರ್ಯಕ್ರಮಗಳಿಗೆ ಸೀಮಿತ ಅಲ್ಲದೆ ಒಂದು ಹೆಣ್ಣು ಮಗುವಿಗೆ ನ್ಯಾಯ ಕೊಡೋದ್ರಿಂದ ಹಿಡಿದು ಸಮಾನತೆಗೆ, ಎಲ್ಲಿ ಶೋಷಿತರಿಗೆ ಒಂದು ನ್ಯಾಯ ಕೊಡಿಸುವಂತಹ ಕೆಲಸದಲ್ಲಿರ್ಬೋದು, ಕನ್ನಡ ನಾಡು ನುಡಿ ವಿಚಾರ ಬಂದಾಗ ಒಂದು ಕಂಕಣವನ್ನು ಕಟ್ಟಿ ಬದ್ಧತೆ ತೋರಿಸಿ ಒಂದು ಹೋರಾಟವನ್ನ ಮಾಡುವ ನಿಟ್ಟಿನಲ್ಲಿ ಕನ್ನಡಾಂಬೆ ರಕ್ಷಣಾ ವೇದಿಕೆ ಮುಂಚೂಣಿಯಲ್ಲಿರ್ತದೆ, ಇಂದೂ ಇದೆ, ಮುಂದೆನೂ ಇರ್ತದೆ. ಯಾಕಂದ್ರೆ ಇವತ್ತು ಕನ್ನಡದ ಹೋರಾಟಗಾರರ ಸಂಖ್ಯೆ ದಿನ ದಿನ ಕಮ್ಮಿ ಆಗ್ತಾ ಇದೆ. ಅದರ ಕಾರಣ ನಮ್ಮ ಇರುವಂತಹ ಒಗ್ಗಟ್ಟಿನ ಕೊರತೆ ಮತ್ತೆ ನಮ್ಮಲ್ಲಿರುವಂತಹ ಜ್ಞಾನದ ಕೊರತೆ. ಇವತ್ತು.
ಹಾಗೆ ಕಾರ್ಯಕ್ರಮಕ್ಕೆ.
ಇರಿ ಇರಿ ಇರಿ, ಒಂದು ಸೆಕೆಂಡ್ ಇರಿ. ಇರಿ ಸರ್, ಇರಿ.